ಎಲೆಕ್ಷನ್ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಹೇಳ್ತೀನಿ ದಿನವರ್ಣ ಸಿನಿಮಾ ನಮ್ಮವಾಗಿ ನಾವು ಹೋದ್ರಿ ಅಂತ ಅನುರೂತವಾಗಿ ಕೇಸ್ ದಾಖಲ ಸಂಘಟನೆಯವರು ಹೇಳ್ಬೋದು ಆ ಘಟನೆ ಆದರೆ ಈಗಾಗಲೇ ತಮ್ಮಲ್ಲಿ ಒಂದು ವಿಷಯ ಹೇಳ್ತಿದ್ದೆ ರಾಜಕೀಯವಾಗಿ ಇವತ್ತು ಕೂಡ ನನಗೆ ಹೀಗೆ ದಿನ ಅವ್ರ ಬಗ್ಗೆ ನಾನು ಎಲ್ಲ ಇಷ್ಟೆಲ್ಲ ತೊಂದರೆಗಳು ಕೊಟ್ಟಿದ್ದರು సరభయ్య ముఖ్యమంత్రి గౌరవ పడ ఆ బోలిస్తాను అదక ముంచే గంగి ఒక పక్షద సదస్యత్వ అభియా నడీత ఇది అది ముగ్గురు నాకు బలారీ మన హోమ హెక్త అతిష్ట పూర్ణ హికి వరకు అంతా మనల్ని సభ ఆ పూర్ణ హృతి సమయ ಆಗ್ತಾ ಸುಮಾರು ಒಂದು ಅರ್ಧ ಗಂಟೆ ಕಾಲಕ್ಕೆ ಅಲ್ಲಿ ವೇಟ್ ಮಾಡಿದೆ ನಿಮಗೆಲ್ಲ ಸಿ ಸಿ ಸಿಟಿ ನಿಮಗೆ ಎಲ್ಲ ಪ್ರಜಾವತಿ ಆಗ್ಬೇಕು ಅದೊಂದುವಾಗಿ ಎಲ್ಲ ಸಿ ಕೆಪ್ಯಾಸಿಟಿ ಅಳವಡಿಕೆ ಮಾಡಿದ್ದೇನೆ ನೀವು ಟೈಮ್ ನೋಡ್ಬೋದು ಒಬ್ಬ ಯಾರೇ ಮುಖ್ಯಮಂತ್ರಿ ಆಗಿದ್ದರೆ ಯಾರೇ ಆದ್ರೂ ಇಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು ಅರ್ಧ ಗಂಟೆಗೆಲ್ಲ ನಾನು ವೇಟ್ ಮಾಡ್ತೇನೆ ಪೂಜೆಗೆ ಒಬ್ಬರೊಂದಿಗೆ ಸಮಯ ಆಗ್ತಾ ಇದೆ ಅನ್ನೋ ಒತ್ತಡದಲ್ಲಿ ನಾನು ಪೊಲೀಸರಿಗೆ ಇಲ್ಲಿ ಟ್ರಾಫಿಕ್ ಕ್ಲಿಯರ್ ಮಾಡೋದಕ್ಕೆ ಮುಂದೆ ಹೋಗ್ಬೋದು ಆದರೆ ನನಗಿಂತ ಮುಂಚೆ ಒಂದು ಅರ್ಧ ಕಿಲೋಮೀಟ್ರ್ ದೂರಾದ ಗಾಡಿಗೆ ಬೇಕಿದ್ದೆ ನನ್ನ ಬಸ್ಗೂ ಮತ್ತೆ ಆ ಗಾಡಿಗೆ ಮತ್ತು ಪೊಲೀಸರು ತೊಂದರೆ ಅದು ಆ ಕಾರಣಕ್ಕೆ ನಾನು ಏನು ಮಾಡಿದೆ ನನ್ನ ಗಾಡಿ ಗಾಡಿವೈಡರ್ ಕೊಟ್ಟಿದ್ರೆ ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಇದೆ ಅವ್ರು ಬರೋದ್ರೊಳಗಿನ ನಾವು ಪಾಸ್ ಅಂತ ಪಾಸ್ಬಿಟ್ಟು ನಾನು ಓದಿದ್ದೆ ಟೈಮ್ ಅವ್ರಿಗೆ ಎದುರೋಗ್ಬೇಕನ್ನು ಒಂದು ವಿಚಾರದಲ್ಲಿ ಬೇಕಂತ ನಾನು ಮಾಡಿದ್ದಾಗ ಅಷ್ಟು ಬೋರ್ತಿ ನನಗೂ ಇಲ್ಲ ಇನ್ನು ಕಾಂಗ್ರೆಸ್ನ ಕೆಲವು ತಂಗಿಡಿಗೆ ಅವ್ರಿಂದ ಮಾತಾಡಿದ್ದಾರೆ ಇವತ್ತು ಮೊದಲ ಅನ್ನೋದು ತಿರೋ ತೆಗಳಿಗೆ ಯಾವ ಮಟ್ಟಿಗೆ ಅವರ ಬಾಡಿ ಲ್ಯಾಂಗ್ವೇಜು ಅವನ ವಿರೋಧಕಾರ ಯಾವ ರೀತಿ ಇದೆ ಅಂತ ಕೊಪ್ಪಳ ಜಿಲ್ಲೆ ಜನ ನೋಡ್ತಾ ಇದ್ದಾರೆ ನಾಳೆ ಡಿಪಾಸಿಟು ಕಲ್ತ್ಕೊಳ್ತಾ ಇದ್ದೀನಿ ಎಲ್ಲ ನಾನು ಉದ್ದೇಶವನ್ನು ಮಾಡಿದ್ದೇನೆ ಪೂಜೆ ಮೂರ್ಣೆ ಹೋಗೋ ಸಮಯಕ್ಕೆ ನಾನು ಹೋಗಬೇಕು ಅನ್ನೋ ಕಾರಣಕ್ಕೆ ಅರ್ಧ ಗಂಟೆ ನಾನು ವೇಟ್ ಮಾಡಿ ನಾನು ಅವ್ರು ಬರೋದ್ರೊಳಗಡೆ ಹೋಗೋಣ ಹೇಳಿ ನಾನು ಪ್ರಯತ್ನ ಮಾಡಿದೆ ಬಟ್ ಅದು ಏನು ವಿಧಿ ಗೊತ್ತಿಲ್ಲ ಅವರು ಗಂಗಾವತಿ ಬಂದಿದ್ದು ನಾನು ಅಲ್ಲಿ ಎದುರೋಗಿದ್ದು ಅದನ್ನು ಮಾಧ್ಯಮ ಸ್ನೇಹಿತರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಸೊ ಆ ರೀತಿ ಅಲ್ಲ ಈಗಾಗಲೇ ಕೇಸು ಆಗಿತ್ತು ನಾನು ವಾಹನಗಳನ್ನು ಕೂಡ ನಾನು ಗಂಗಾವತಿ ಪೊಲೀಸ್ ಸ್ಟೇಷನ್ಗೆ ನಾನು ಕಳಿಸಿದ್ದೀನಿ ಡ್ರೈವರ್ ಮೇಲೆ ಕೇಸಾಗಿದೆ ಆ ಪ್ರೊಸೀಜರ್ ಕೂಡ ಪೊಲೀಸಿಗೆ ಮಾಡಲಿಕ್ಕೆ ನನಗೆ ಫೋನ್ ಮಾಡಿದ್ದು ಅವ್ರಿಗೆ ಸಹಕಾರಿ ಕೊಡಲಿಕ್ಕೆ ನನ್ನ ವಾಹನಗಳು ಡ್ರೈವರ್ಗಳು ಎಲ್ಲದಕ್ಕೂ ಚೆನ್ನಾವತಿ ಪೊಲೀಸ್ ಸ್ಟೇಷನ್ಗೆ ಇವತ್ತು ಬೆಳಿಗ್ಗೆ ನಾನು ಕರೆತೀನಿ ಓಕೆ